ಸ್ನೇಹಿತರೆ, ಈ ಪಾನ್ ಕಾರ್ಡನ್ನ ಡೌನ್ಲೋಡ್ ಮಾಡುವಂಥ ವಿಧಾನ ಇಲ್ಲಿ ನೋಡ್ಬೋದು. ಪ್ಯಾನ್ ಕಾರ್ಡ್ ನಂಬರ್ ಮತ್ತು ಅವರ ತಿಂಗಳು ಮತ್ತು ಅವರ ಒಂದು ವರ್ಷ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ಜಿ ಎಸ್ ಟಿ ಸಂಖ್ಯೆ ಇದ್ದರೆ ಹಾಕಿ, ಇಲ್ಲದಿದ್ದರೆ ಬಿಟ್ಟಾಕಿ. ಇಲ್ಲಿ ಕಾಣುವಂಥ ಕ್ಯಾಪ್ಚ ಕೋಡ್ನ ಕೆಳಗಡೆ ಎಂಟ್ರಿ ಮಾಡಲೇಬೇಕು. ಈ ಮೂರು ನೀವು ಆಯ್ಕೆ ಮಾಡ್ಕುವಂಥ ಮುಖಾಂತರ ನೀವು ಪ್ಯಾನ್ ಕಾರ್ಡನ್ನ ಡೌನ್ಲೋಡ್ ಮಾಡ್ಕೊಳ್ಬೋದು. ಪ್ಯಾನ್ ಕಾರ್ಡ್ ಡೌನ್ಲೋಡ್ ಮಾಡ್ಕೊಳ್ಬೇಕಾದ್ರೆ ಕೆಲವೊಂದಿಷ್ಟು ಕಂಡೀಷನ್ಗಳಿದೆ. ಇಲ್ಲಿ ಕೆಲವರು ಏನು ಮಾಡಿರ್ತಾರೆ, ಸ್ವಂತ ಅಂತೂ ಯಾರೂ ಮಾಡ್ಕೊಂಡಿರಲ್ಲ, ಎಲ್ಲರೂ ಕೂಡ ಆನ್ಲೈನ್ ಸೆಂಟರ್ಗಳಲ್ಲೇ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಪ್ಯಾನ್ ಕಾರ್ಡನ್ನ ಡೌನ್ಲೋಡ್ ಮಾಡಲಿಕ್ಕೆ ಹೋದರೆ ಏನು ಹೇಳುತ್ತೆ ಮಾಹಿತಿ ಅಂತಂದ್ರೆ, ಇಮೇಲ್ I ಡಿಗೆ ನಾವು ಸೆಂಡ್ ಮಾಡಿದ್ದೇವೆ. ಮೊದಲು ಪಾನ್ ಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ ಅವರು ನಮ್ಮ ಹೆಸರಿನಿಂದ ಒಂದು ಇಮೇಲ್ I ಡಿನ ಕ್ರಿಯೇಟ್ ಮಾಡಿ ಒಂದು ಪಾನ್ ಕಾರ್ಡನ್ನ ಜನ್ರೇಟ್ ಮಾಡಿರ್ತಾರೆ. ಆ ಒಂದು ಇಮೇಲ್ I D ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಒಂದು ಪಾನ್ ಕಾರ್ಡನ್ನ ಡೌನ್ಲೋಡ್ ಮಾಡಲಿಕ್ಕೆ ಹೋದರೆ ಅದೇ ಮಾಹಿತಿ ಇಲ್ಲಿ ಡೌನ್ಲೋಡ್ ಆಗೋದಿಲ್ಲ. ಹಾಗಾಗಿ ನೀವು ಕೂಡ ಯಾರಾದರೂ ಟ್ರೈ ಮಾಡಿದರೆ ನೋಡಿ, ಇಲ್ಲಿ ಆ ಮಾಹಿತಿನೂ ಕೂಡ ತಿಳಿಸಿಕೊಡ್ತೇನೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಪಾನ್ ಕಾರ್ಡ್ ಸಂಖ್ಯೆ ಮತ್ತು ಒಂದು ಪ್ಯಾನ್ ಕಾರ್ಡ್ ಇದ್ದಂಥರ ಒಂದು ತಿಂಗಳ ಮತ್ತು ಅವರ ವರ್ಷ ಮತ್ತು ಕೆಳಗಡೆ ಕಾಣುವಂಥ ಕ್ಯಾಪ್ಸ್ನ ನಾನು ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಡೌನ್ಲೋಡ್ ಅಂತ ಕೊಟ್ಟರೆ ಇಲ್ಲಿ ಡೌನ್ಲೋಡ್ ಆಗೋದಿಲ್ಲ. ಅದಕ್ಕಾಗಿ ನೀವು ಯಾವ ಒಂದು ನೋಡಿ, ಇಲ್ಲಿ ನೀವು ಕಣ್ಣಾರನೆ ನೀವು ನೋಡ್ಬೋದು. ನಾನಿಲ್ಲಿ ಡೌನ್ಲೋಡ್ ಕೊಟ್ಟು ನೋಡ್ತೀನಿ, ಎಲ್ಲ ಡೀಟೇಲ್ಸ್ನ ಹಾಕಿದ್ದೀನಿ. ಅವರು ಸೈಡಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನಾವು ನೇರವಾಗಿ ಒಂದು ಅರ್ಜಿದಾರರ ಇಮೇಲ್ I ಡಿಗೆ ಸೆಂಡ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆ ಇಮೇಲ್ I D ಏನು ಅಂತ ಗೊತ್ತಿರಬೇಕು. ಆ ಇಮೇಲ್ I ಡಿಗೆ ಒಂದು ಈ ಪಾನ್ ಕಾರ್ಡನ್ನ ಡೌನ್ಲೋಡ್ ಆಗಿ ಫ್ರೀಯಾಗಿ ಬರುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ಇಲ್ಲದಿದ್ದರೆ ಎಂಟು ರೂಪಾಯಿನ ಚಾರ್ಜಸ್ ಮಾಡುತ್ತೇವೆ ಅಂತ ಇಲ್ಲಿ ಕೂಡ ಕೊಟ್ಟಿದ್ದಾರೆ ಕೆಳಗಡೆ. ನೀವು ಕೂಡ ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ನಿಮ್ಮ ಒಂದು ಪಾನ್ ಕಾರ್ಡನ್ನ ಡೌನ್ಲೋಡ್ ಆಗ್ತಾ ಇದೆಯಾ ಅಥವಾ ಇಲ್ಲ ಅಂತ ನೋಡಿ. ಆದರೆ ಓಕೆ, ಆಗಲಿಲ್ಲ ಅಂತ ಅಂದರೆ ನೀವು ಒಂದು ಇದಕ್ಕೆ ಆನ್ಲೈನ್ ಸೆಂಟ್ರಿಗೆ ಹೋಗಿ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಆದರೂ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರುವಂಥದ್ದು. ನಾನು ಸುಮ್ಮನೆ ನೋಡಿದೆ, ಚೆಕ್ ಮಾಡಿ, ಅದಕ್ಕೋಸ್ಕರ ನಿಮಗೂ ಕೂಡ ಮಾಹಿತಿ ತಿಳಿಲಿ ಅಂತ ಹಾಕಿದ್ದೀನಿ. ನೀವು ಕೂಡ ನೋಡಿ ಸ್ನೇಹಿತರೆ. Thank you.